ನಮಸ್ಕಾರ ರೀ ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ನಾನು ಸೂರ್ಯಕಾಂತಿ ಹೊಲದಾಗ ಇದೀನಿ. ಸೂರ್ಯಕ್ರಾಂತಿ ಅಂದ್ರೆ ಸುರ್ಪಾನ್ ಹೊಲದಾಗ ಇದೀನಿ. ಹೆಂಗೈತಪ್ಪ ಸುರ್ಪಾನ್ ಅಂತ ಕಮೆಂಟ್ ಮಾಡಿರಿ. ತೋರ್ಸಾಕತ್ತೀನಿ ನಾನು ಕೈಯಾಗ ಹಿಡಿದು. ನೋಡ್ರಿ ಸೂರ್ಯಕ್ರಾಂತಿ ಹೆಂಗೈತಪ್ಪ, ಎಷ್ಟು ಚೆನ್ನಾಗಿದೆ ಅಲ್ಲ. ನಿಮ್ಮ ಹೊಲದಾಗ ಯಾರು ಹಾಕಿದ್ರ ಕಮೆಂಟ್ ಮಾಡಿರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಒಳ್ಳೆ ಬೆಳೆ ಬರ್ತಾ. ನಾನು ಆಗಲೇ ಹೋಗಿ ಆಗ ಹೋಗಿ ಒಂದು ಗಂಟೆದಿಂದ ಬೇವಿನ ತಪ್ಪಲ ತಗೊಂಬಂದೆ. ಬೇವಿನ ತಪ್ಪಲ ಯಾಕಪ್ಪ ಅಂದ್ರೆ ಮರಿ ತಿನ್ನಾಕತ್ತಲ್ಲ, ಅದಕ್ಕೆ ತಂದು ಹಾಕಾಕತ್ತೀನಿ ನಾನು. ಡೈಲಿ ತಂದು ಹಾಕ್ತೀನಿ, ಯಾವಾಗ ಬೇಕು ಅವಾಗ ತಂದು ಹಾಕ್ತಾ ಇರ್ತೀನಿ. ಇಷ್ಟು ಮರಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ. ನಮ್ದೊಂದು ಇಲ್ಲೊಂದು ಏನಪ್ಪ ಅಂದ್ರೆ ಮುಧೋಳ ನಾಯಿ ಐತಿ. ಮುಧೋಳ ನಾಯಿ ಅಂದ್ರೆ ಹೆಣ್ಣಾಯಿ, ಅದು ಹೆಣ್ಗುಂಡಿ, ಅದಕ್ಕೆ ಹೆಣ್ಣಾಯಿ ಅಂತ ಕರೀತಾರೆ. ಅದು ಯಾರಿಗಾರು ಬೇಕಾದ್ರೆ ಕಮೆಂಟ್ ಹಾಕಿ ಬಂದು ಒಯ್ಯಿರಿ. ನಮಗೆ ಬೇಡ ಮತ್ತೊಂದು ನಾಯಿ ತರ್ತೀನಿ, ನಿಮಗೆ ಬೇಕಾದ್ರೆ ಕೊಡ್ತೀನಿ. ಇದು ಹಂಗೆ ಏನಪ್ಪ ಅಂದ್ರೆ ನಮ್ಮದ ಹೊಲ. ನಮ್ಮ ಹೊಲದಾಗ ಏನಪ್ಪ ಅಂದ್ರೆ ಅಂಬ್ರಿ ಹಾಕಿವಿ. ಅಂಬ್ರಿ ಯಾವ್ದಪ್ಪ ಅಂದ್ರೆ ಪ್ಲಾಟಿನ ಅಂಬ್ರಿ. ಇದು ಕ್ವಿಂಟಲ್ಗೆ ಹತ್ತು ಸಾವಿರ ರೂಪಾಯಿ ಅಂತೆ. ನೀವು ಯಾರಾದ್ರೂ ಹಾಕಿದ್ರೆ ಕಮೆಂಟ್ ಮಾಡಿರಿ. ಹಂಗೆ ನಾವು ಅಷ್ಟು ತೋರ್ಸಾಕತ್ತೀನಿ. ಈಗ ಬೆಳೆ ಹತ್ತಿನ ಬೆಳೆ ಇದೆ. ಹಂಗೆ ಈ ಕಡೆ ನೆಲಕಡ್ಲೆ ಅಂತ ಅಂದ್ರೆ ಶೇಂಗಾ ಅಂತ ಹೇಳ್ತಾರೆ, ಒಂದು ಕಡೆ ನೆಲಕಡ್ಲೆ ಅಂತ ಹೇಳ್ತಾರೆ. ಅದು ನಮ್ಮದೇ. ಇದು ಮ್ಯಾಗದು ಎರಡು ತಿಂಗಳಾಯ್ತು ಹಾಕಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀನಿ. ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ. ಹಂಗೆ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ.